ಆ ಊಟ ಅಂತ ಹೇಳಿದ್ರೆ ಸಾಕು, ಬಾಳೆಲೆ ವೆರೈಟಿ ವೆರೈಟಿ ಆಫ್ ಫಿಶ್ ಬರ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ನಮಗೂ ತುಂಬಾ ಇಷ್ಟ ಈ hotel.
ಸ್ಪೆಷಾಲಿಟಿ ಏನು ಈ hotel?
ನಾವು ಇದಕ್ಕೆ ನೋ ಮೆನು hotel ಅಂತ ಹೆಸರಿಟ್ಟಿದೀವಿ. ಅದನ್ನ ಸ್ವಲ್ಪ ವೈರಲ್ ಮಾಡಿದೀರಾ ನೀವು. ಬನ್ನಿ, ನಮಸ್ಕಾರ, welcome to Wild Wing Crew. This is your host Shobhit Kumpala, A K A the Legends Review. ನನ್ ಜೊತೆ ಸೆಕೆಂಡ್ ಟೈಮ್ ಮತ್ತೆ ಸಂತು ಬಂದಿದ್ದಾರೆ.
ಹಾಯ್.
ಮೊನ್ನೆ ನೀವು ಮಲ್ಪೆ ಮಹಾಲಕ್ಷ್ಮಿ ಹೋಟೆಲ್ದು ನೀವು ಬ್ಲಾಗ್ ನೋಡಿರ್ತೀರಾ, ಅದರಲ್ಲಿ ಸಂತು ಬಂದಿದ್ರು. ಜಸ್ಟ್ ಒಂದು ಟೂ ವೀಕ್ಸ್ ಆಗಿದೆ ಅಷ್ಟೇ ಅಲ್ವಾ?
ಹಾಗೆ ಹಾ ಹಾ.
ಮತ್ತೆ ಇವ್ರನ್ನ mangalore ಮೀನು ಮತ್ತೆ ಮತ್ತೆ ಕರೆಸ್ತಾ ಇದೆ. ನಾವು ಬಂದಿರೋದು hotel Shri Krupa, Harish hotel. Harish ನೋಡೋಣ, ಮಾತಾಡ್ಸಕ್ಕಾದ್ರೆ ಮಾತಾಡ್ಸೋಣ, ಬಿಸಿ ಇರ್ತಾರೆ. ನಾನ್ ಸೆಕೆಂಡ್ ಟೈಮ್ ಬರ್ತದೆ, ಯಾಕಂದ್ರೆ ಫಸ್ಟ್ ಟೈಮ್ ಇಲ್ಲಿದು ಬ್ಲಾಗ್ ಮಾಡಿದೀವಿ, ನಾನು ಮತ್ತೆ ಶ್ರೀಕಾಂತ್ ಬ್ಲಾಗ್ ಮಾಡಿದೀವಿ. ಅದನ್ನ ಸ್ವಲ್ಪ ವೈರಲ್ ಮಾಡಿದೀರಾ ನೀವು. ಅದಕ್ಕೆ ಮತ್ತೆ ನೋಡೋಣ ಯಾವ ತರ ಇದೆ, ಮತ್ತೆ ಏನಾದ್ರು ಫಿಶ್ ಅಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಅಂತ ನೋಡೋಣ ಅಂತ ಬಂದಿದೀವಿ. ಸೊ
ಇಲ್ಲಿನ ಸ್ಪೆಷಾಲಿಟಿ ಏನು ಈ hotel?
ನಾವು ಇದಕ್ಕೆ ನೋ ಮೆನು hotel ಅಂತ ಹೆಸರಿಟ್ಟಿದೀವಿ. ಅಂದ್ರೆ ಮೆನು ಇಲ್ಲ, ನೀವು ಹೋಗಿ ಆ, ನಾವು ಕುತ್ಕೊಂಡ್ರೆ ಸಾಕು, ನಾವು ಊಟ ಅಂತ ಹೇಳಿದ್ರೆ ಸಾಕು, ಬಾಳೆಲೆ ಆಮೇಲೆ ಊಟ ಎಲ್ಲ ಬಡಿಸ್ತಾರೆ.
No menu hotel. So ಹಾಗಾದ್ರೆ ನಾವು ಆರ್ಡರ್ ಮಾಡೋಂಗಿಲ್ಲ, ಜಸ್ಟ್ ಹೋಗಿ ಟೇಬಲ್ ಅಲ್ಲಿ ಕುಂತ್ರೆ ಅವರೇ ತಗೊಬರ್ತಾರೆ. ಹಾ.
ಆಮೇಲೆ ಫಿಶ್ ಬರ್ತಾನೆ ಇರುತ್ತೆ, ನೀವು ಅದನ್ನ ವೆರೈಟಿ ವೆರೈಟಿ ಆಫ್ ಫಿಶ್ ಬರ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ನಮಗೂ ತುಂಬಾ ಇಷ್ಟ ಈ hotel. ಸೊ ಹೋಗೋಣ, ಒಳಗಡೆ ಹೋಗಿ ನೋಡೋಣ, ಸಾಧ್ಯ ಆದಷ್ಟು ಕವರ್ ಮಾಡೋಣ. Okay, let's go.
Let's go, come on.
Okay, ನಾವಿವಾಗ ಕಿಚನ್ ಅಲ್ಲಿ ಇದೀವಿ, fry ಆಗ್ತಾ ಇದೆ. ಸೊ ನಾವಿವಾಗ ಒಂದ್ ಪ್ಲೇಸ್ ಸೆಲೆಕ್ಟ್ ಮಾಡಿದ್ವಿ, ಅಲ್ಲಿ ಕೂತ್ಕೊಂಡಿದೀವಿ. ನೋಡೋಣ, ಇಲ್ಲಿ ನೋಡಿ, ನಾನು masala ತೋರಿಸ್ತೀನಿ.
Soybean. ಹೌದು.
Está bien, venga.
ಸೊ ನಿಮ್ಗೆ ಆವಾಗಲೇ ಹೇಳಿದೀನಿ, ಇಲ್ಲಿ ಸ್ಪೆಷಲ್ ಏನಂದ್ರೆ ಇಲ್ಲಿ ಮೆನು ಇಲ್ಲ. ನಾವು ಊಟ ಅಂತ ಹೇಳಿದ್ರೆ ಸಾಕು. ಮೀಲ್ಸ್ ಫಾರ್ಟಿ ಫೈವ್ ರುಪೀಸ್, ಬಾಳೆಲೆ ಊಟ, ವೈಟ್ ರೈಸ್ ಬಾಯ್ಲ್ಡ್ ರೈಸ್ ಎರಡು ಇದೆ. ಸ್ಪೆಷಲ್ ಆಗಿ ಸೋಯಾ ಪಲ್ಯ. ಹ್ಮ್ ಸೂಪರ್. ಹಾಗೇನೆ ಒಂದ್ಸಲ ಮೀಲ್ ಹೇಳಿದ್ರೆ ಸಾಕು, ಮೀನ್ ಬರ್ತಾನೆ ಇರುತ್ತೆ.
ಮೆಲ್ಲಿಗೆ ಮೀನಾ ಅದು?
ಒಂದು ಹಂಗಲ್ಲ,
ಹಾ?
ಮೇಲು ಮೆಲ್ಲಗೆ
ಹಾ, ಮೆಲ್ಲಗೆ.
ಒಂದಕ್ಕೆ ಮಾಡಿ ಮಾಡಿ ಒಂದು ಕಲ್ಲೂರ ಮಾಡಿ. ಮೆಲ್ಗು ಫಸ್ಟ್ ಮೆಲ್ಗು ಮೀನ್ ಕೊಟ್ರು. ಓಕೆ, ಆಮೇಲೆ ಕ್ರಾಬ್ ಏಡಿ gravy ತಗೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಇದು ಕಲ್ಲೂರ ಇಲ್ಲಿ ಇದೆಯಲ್ಲ ಕಲ್ಲೂರು. ಆಮೇಲೆ ಇದು famous tawa fry, silver tawa fry, ಬೊಳೆಂಜಿರ್ ಅಂತಾರೆ. ಹ್ಮ್ ಸೂಪರ್. ಇದು ಮರವೈ ಕಪ್ಪಿ ಚುಪ್ಪು ಅಂತೀರಲ್ಲ ನೋಡಿ, ಇದು ಇಷ್ಟು ಖಾಲಿ ಆದ ತಕ್ಷಣ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಸೊ ಪ್ರೈಸ್ ರೇಂಜ್ ಯಾವ ತರ ಅಂದ್ರೆ ಪರ್ ಹೆಡ್ ಒಂದು two hundred to two hundred two fifty rupees ಇವರು ಚಾರ್ಜ್ ಮಾಡ್ತಾರೆ.
ಬರ್ಲಿ ಬರ್ಲಿ.
ಅಂದ್ರೆ ಈ ಮೀನ್ಗೆ ಇಷ್ಟೇ ರೇಟ್ ಅಂತ ಏನು ಆ, ಲೆಕ್ಕ ಮಾಡಲ್ಲ. ಪರ್ ಹೆಡ್ ಇಷ್ಟು ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಂತ ಅವ್ರ ಆವರೇಜ್ ಒಂದು ರಫ್ ಆಗಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಷ್ಟೇ. ನೋಡೋಣ,
ಹಾ ಹಾ ಹಾ
ಚೆನ್ನಾಗಿದೆ,
ನನ್ನ ಫೇವ್ರೇಟ್ ಮೆಲ್ಲಗೆ ಮೀನು.
ನೋಡೋಣ, ಟೇಸ್ಟ್ ಮಾಡಿ ತಿನ್ನಿ, ಹೇಳ್ತೀನಿ.
ಸಖತ್ತಾಗಿದೆ ಟೇಸ್ಟ್, ಸೂಪರ್. ಮೆಲ್ಲಗೆ. ರಸ ಮಾಡುತ್ತೀರಿ?
ಹ್ಮ್ ಹೌದು, gravy gravy ಮಾಡ್ಲಿ, ಮಾಡೋಣ ಸ್ವಲ್ಪ ಕ್ರಾಬ್ gravy ಟ್ರೈ ಮಾಡೋಣ.
ರಸ ಮಾಡುತ್ತೀರಾ? ರಸ ಮಾಡುತ್ತೀರಾ? ಆಯ್ತಾ gravy?
ಹ್ಮ್ ಹ್ಮ್ ಬಿಸಿ ಬಿಸಿ ಇದೆ ಕ್ರಾಬ್, ಸೂಪರ್.
ಹಾ, ತುಂಬಾ ಮುಳ್ಳಿತ್ತಲ್ಲ, ಚುಚ್ಕೊಂಡ್ಬಿಟ್ಟೆ.
ಏನಿಲ್ಲ, ಡೈರೆಕ್ಟ್
ಏನ್ ಡೈರೆಕ್ಟ್ ಆಗಿ ಹೋಗ್ಬಿಟ್ರೆ?
ಹೋಗ್ಬಿಟ್ಟು
ಎಕ್ಸ್ಪ್ರೆಷನ್ ಹಂಗೆ ಡೈರೆಕ್ಟ್ ತಿನ್ನೋದು.
ಬಾಲ್ದಿಂದ ತಿನ್ಲಾ, ಮುಂದೆಯಿಂದ ಮುಂದೆಯಿಂದ ತಿನ್ಲಾ ಇದ್ದ.
ಟ್ರೈ ಮಾಡಿ. ಬಾಲ್ದಿಂದ.
ಹ್ಮ್ ಸೂಪರ್.
ಅಲ್ಲ, gravy ಗೊತ್ತಲ್ಲಪ್ಪ.
ಚೆನ್ನಾಗೈತೆ.
ಹರಿಶಣ್ಣ, ಅದು ಹರಿಶಣ್ಣ ಊಟ ಬಂಗಡೆ
ಸೂಪರ್.
ಬಂಗಡೆ ಬಂಗಡೆ ಮೀನು gravy ಮರವಾಯಿ ಮರವಾಲಿ ಈ ತರ ಮಾಂಸ ಬರುತ್ತೆ. ಅದು ತಿಂದು
ಚೀಪಿ ಬಿಸಾಡೋದು.
ಬಿಸಿ fry.
ಹ್ಮ್ ಕೈಡಿ ಇಡೋದು.
ಹಾ, ತಡೆ ಅಲ್ಲ, ತಡೆ.
ಸಡೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
Prawns, prawns.
Wow.
You start now.
ಹಾ, S.
A B C.
ಇದು ಬೇಳೆ ಮೀನು ಅಂತ, ಅದ್ರದ್ದು gravy ಮಾಡಿ ತಗೊಂಡ್ಬಂದಿದ್ದಾರೆ.
ಬಂಗಡೆ ಹಿಂಸ.
ತೇಳೆ ಟ್ರೈ ಮಾಡೋಣ.
ತೇಡೆ.
ಹ್ಮ್ ಆಹಾ, gravy ತಿನ್ನೋದು ಮಜಾನೇ ಬೇರೆ. ನೆಕ್ಸ್ಟ್
ಓ.
ಏಡಿಗೆ ಎರಡು ಕೈ ಬೇಕೇ ಬೇಕು ತಿನ್ನೋದಕ್ಕೆ.
ಆಹಾ. ಇದು ಬಾಯಿ ಹೇಳಿ. ಅಯ್ಯೋ, ಕೈ ಕಚ್ಕ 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 ಕೈ ತಿಂತೀನಿ.
ಕೈ. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರ್ತದಲ್ಲ.
ಇದ್ರೆ ರುಚಿಗೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ನೋಡಿದೆ, ಒಂದ್ ಟ್ರೈ ಮಾಡಿದೆ,
ಹ್ಮ್
ಚೆನ್ನಾಗಿತ್ತು. ಕಪ್ಪೆ ಚಿಪ್ಪು,
ಹ್ಮ್ ಒಂದು ಹೆಸರು ಮಾತ್ರ ನೀವು ಏನೋ ಡಿಫ್ರೆಂಟ್ ಆಗಿದ್ದೀರಾ.
ಕಪ್ಪೆ ಚಿಪ್ಪು.
ಹಾ, ಮರ್ವಾಯ್.
ನೀವೇನ್ ಕರೆಯೋದು? ಮಾಲೆ.
ಹಾ, ಮರ್ವಾಯ್ ಮರ್ವಾಯ್.
ನೋಡಿ, ಖಾಲಿ ಆಗೋಂಗಿಲ್ಲ, ತಂದ್ ತಂದ್ ಹಾಕ್ತಾ ಇರ್ತಾರೆ.
ಬಯ್ಯ ಬಂಗಡೆ.
ಬಯ್ಯ ಬರ್ತದೆ.
ಪಯ್ಯ.
ಹ್ಮ್
ಬಯ್ಯ ಅಂದ್ರೆ ಒಳ್ಳೆ ಬೈಗೆ ಅವರಿಗೆ ಬೇಡ.
ಹಾ
ಬಯ್ಯ ಮೀನು, ಬಯ್ಯ ಅಂದ್ರೆ ಹೊಳೆ ಬೈಗೆ ಅಂತ. ಓ, ಬಿಸಿ, ಹೆವಿ ಬಿಸಿ. ಹ್ಮ್ ವಾ, ಫಿಶ್ ತೆಂಗಿನ fry ಮಾಡ್ತಾರೆ. ನಾನು ಆವಾಗಲೇ masala ಹಾಕಿರೋ ಫಿಶ್ ತೋರಿಸಿದ್ರು.
ಹಾ, ಹೌದು.
ಮಿನಿಮಮ್ ಒನ್ ಅವರ್ ಮ್ಯಾರಿನೇಟ್ ಆದ್ರೆ ಸಖತ್ತಾಗಿರುತ್ತೆ ಟೇಸ್ಟ್.
ಟೇಸ್ಟ್,
ಸೊ ತೆಂಗಿನ ಎಣ್ಣೆ, ಅದ್ರ ಮೇಲೆ ತೆಂಗಿನ ಎಣ್ಣೆಯಲ್ಲಿ fry ಮಾಡಿದ್ರೆ ನೆಕ್ಸ್ಟ್ ಲೆವೆಲ್.
ಆ ಫ್ಲೇವರ್ ಹಂಗೆ ಇದೆ, ಕೋಕೋನಟ್ ಆಯಿಲ್.
ಆಲ್ಮೋಸ್ಟ್ ಎಲ್ಲ ಇಲ್ಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು ಫಿಶ್ಗೆ.
ಅಂದ್ರೆ ಕೋಕೋನಟ್ ಆಯಿಲ್ ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ, ಬೇರೆ ಆಯಿಲ್ ಕಂಪೇರ್ ಮಾಡಿದ್ರೆ ಈ ಸೀಡ್ ಆಯಿಲ್ ಯಾವುದು ಸನ್ಫ್ಲವರ್ ಅದಕ್ಕಿಂತ ಅದಕ್ಕಿಂತ ಫ್ಯಾಟ್ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಅದಕ್ಕೋಸ್ಕರ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು.
ಇದು ಕೋಕೋನಟ್ ಆಯಿಲ್. ನಮ್ದು ಪ್ರಾನ್ಸ್ ಇದೆ, ಸಕ್ಕತ್ತಾಗಿದೆ.
ಹ್ಮ್ ತೇನೆ ಅದು ಒಂದು ವಿಷಯ. ಹ್ಮ್ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ಅದಕ್ಕೆ. ತೇನೆ
ಇದೆ.
ಕೆರೆ ಮೀನು ಇರ್ಬೇಕು.
ಅಲ್ಲ ಅಲ್ಲ, ಸಮುದ್ರದ ಒಳ್ಳೆ ಮಾಂಸ ಹೆಂಗಿದೆ, ದಪ್ಪ ದಪ್ಪ ಮಾಂಸ,
ಚಿಕನ್.
ಸೇಡೆ ಮೀನು ಅಂತ ಇದು ಚೆನ್ನಾಗಿದೆ. ಗುಡ್ಡೆಲ್ಲ ಚೆನ್ನಾಗಿದೆ ಟೇಸ್ಟ್. ನಮ್ಗೆ Mangalore Udupi ಗೆ ಬಂದ್ರೆ ರೈಸ್ ಇಷ್ಟ ಆಗ್ಬಿಟ್ಟಿದೆ. ನಾವು ರೆಗ್ಯುಲರ್ ವೈಟ್ ರೈಸ್ ತಿನ್ನೋದ್ರಿಂದ ಈ ರೈಸ್ ಚೆನ್ನಾಗಿದೆ ನಮಗೆ ತಿನ್ನೋಕೆ. ಏನ್ ರೈಸು ಹೇಳೋದು?
Boiled
boiled rice ಚೆನ್ನಾಗಿದೆ.
actually unpolished rice.
ಹೌದು, ಟೇಸ್ಟೇ.
Okay. Hmm boiled rice ಯಾಕಂದ್ರೆ ಇದನ್ನ ಬಾಯ್ಲ್ ಮಾಡ್ಲೇಬೇಕು. ನಿಮ್ಮ ವೈಟ್ ರೈಸ್ ತರ ಸ್ಟೀಮ್ ಮಾಡಕ್ಕಾಗಲ್ಲ.
ಹಾ,
ಕಾಲ್ ಬಂದಾಗ ವೆಯ್ಟ್ ಮಾಡಕ್ಕಾಗಿಲ್ಲ.
ನಂಗ್ ಬೇಡ.
ಹೌದಾ? ಹೌದಾ? ಬಿಸಿ ಬಿಸಿ ಎಲ್ಲರೂ ಬಿಸಿ ಆಗಿದೆ. ಪಕರುಂ ಪಕರುಂ ಅಂತ ಸೌಂಡ್ ಬರ್ತದೆ. ಅದ್ರ ಮಧ್ಯೆ ಬೂತಾಯಿ. ನಾನು ಯಾವಾಗ ಹೇಳ್ತಾ ಇದ್ದೇನೆ, ಬೂತಾಯಿ ತಿನ್ನಿ, ಯಾವುದೇ ಮೀನು ತಿನ್ನೋದು ಬೂತಾಯಿ ಟ್ರೈ ಮಾಡಿ ಅಂತ.
ಹ್ಮ್. ನಿಧಾನ ನಿಧಾನ.
ಸ್ಮೋಕ್ ಇದೆ ನೋಡಿ, ಒಂದು ರೇಟ್ ನೋಡಿ.
ಬೂತಾಯಿ ಸಾಫ್ಟ್ ಆಗಿದೆ, fry ಮಾಡಿರೋನು ಹಂಗೆ ಇದೆ, ಸಾಫ್ಟ್ ಆಗಿ.
ಸಾಫ್ಟ್ ಆಗಿದೆ. ಇದೇ ಕಲ್ಲೂರು ಓಪನ್ ಮಾಡಿ ಕೊಟ್ಟಿದ್ರಲ್ವಾ ಕಲ್ಲೂರು, ಅದನ್ನ ಟ್ರೈ ಮಾಡೋಣ.
ಹ್ಮ್
ಇವತ್ತು masala ನಾವು ಫ್ಯಾನ್ ಆಗಿದ್ದೇವೆ. May be six seven months ಆಗಿರ್ಬೋದು ಲಾಸ್ಟ್ ಟೈಮ್ ಬಂದಾಗ. ಅದಾದ್ಮೇಲೆ ಮತ್ತೆ ಯಾವಾಗ ಬರ್ತೀವಿ ಬರ್ತೀವಿ ಅಂತ ವೇಟ್ ಮಾಡ್ತೀವಿ. ಸೊ ಫೈನಲಿ ಬಂದಿದ್ದೇವೆ.
ನಮ್ ಜೊತೆ
ಹ್ಮ್ ಹ್ಮ್. ನೀವು ಟ್ರೈ ಮಾಡಿ ಮಾಂಸ ಮಧ್ಯ
ನಮ್ಗೆ ರ್ಯಾಪ್ ಕೊಟ್ರೆ
ಕ್ರಾಬ್ ಕಾಲು
Soup. Soup.
ನೀವೇನಾದ್ರೂ udupi ಕಡೆ ಟ್ರಾವೆಲ್ ಮಾಡ್ತಾ ಇದ್ರೆ katapadiಯಲ್ಲಿರುವ ಹರೀಶಣ್ಣನ ಈ hotelಗೆ ಒಂದ್ಸಲ ವಿಸಿಟ್ ಕೊಡಿ, ಪಕ್ಕಾ ಫ್ಯಾನ್ ಆಗ್ತೀರಾ. ನಾವಂತೂ ಫಸ್ಟ್ ಟೈಮ್ ಬಂದಾಗಲೇ ಫ್ಯಾನ್ ಆಗಿದ್ದೀವಿ. ನಮ್ಮ ಹಳೆ ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಳೆ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಈಗಲೇ ಚೆಕ್ ಮಾಡಿ. ಹಾಗೇನೆ ನಿಮ್ಮೂರಲ್ಲಿರೋ hidden gem ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Hotel ಲೊಕೇಶನ್, ಡೀಟೇಲ್ಸ್, ರೇಟ್ಸ್ ಎಲ್ಲಾನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ food vlog ಆಗಿ ನಮ್ಮ ಚಾನಲ್ ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನ್ ಸಿಗ್ತೀನಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.